ಆಸ್ ಎ ರಿಸಲ್ಟ್ ಏನಾಗಿದೆ, ಇದರ ಫಲಿತಾಂಶ ಏನಾಗ್ಬಿಟ್ಟಿದೆ ಅಂತಂದ್ರೆ, ಮನೆಯ ಆಚೆ ನನಗೇನಾದರೂ ಒಂದು ಕೆಲಸ ಇದೆ ಅಂತಲೇ ಅವಳು ಅಂದ್ಕೊಳ್ತಾ ಇಲ್ಲ. ತನ್ನ ಕೆಲಸ ಏನಿದ್ರು ಮನೆ ಒಳಗಡೆ ಇದೆ ಅಂತಲೇ ಅಂದುಕೊಂಡು ಮನೆ ಒಳಗಡೆನೆ ಕೂತು ಅವಳ ಜೀವನ ಹಾಳಾಗಿ ಹೋಗಿದೆ. ಇವಳನ್ನು ಮನೆಯ ಆಚೆಗೆ ಎಳೆಯಬೇಕು. ಇವಳನ್ನು ಮನೆಯ ಆಚೆಗೆ ಎಳೆದು ಅಮೆರಿಕನ್ ಸ್ತ್ರೀಯರಲ್ಲಿರ್ತಕ್ಕಂಥ ಎಲ್ಲ ಸದ್ಗುಣಗಳನ್ನ, ಸಾಮರ್ಥ್ಯಗಳನ್ನ ಇವಳಲ್ಲಿ ತುಂಬಬೇಕು. ಅದಕ್ಕೆ ಯಾರ್ಯಾರನ್ನೋ ಪ್ರಯತ್ನ ಮಾಡಿ ನೋಡಿದರು ವಿವೇಕಾನಂದರು. ಒಂದು ಮಾಹಿತಿ ಪ್ರಕಾರ ಟ್ಯಾಗೋರ್ ಮನೆತನದ ಅತ್ಯಂತ ನಿಕಟವರ್ತಿಯಾಗಿದ್ದ ಸರಳಾ ಘೋಷಾಲ್, ಬಂಗಾಳಿ, ಇಂಗ್ಲಿಷು, ಸಂಸ್ಕೃತದಲ್ಲಿ ಸಾಕಷ್ಟು ಪ್ರಬುದ್ಧಿಯಾಗಿದ್ದಂಥ ಅವಳ ಮೂಲಕ ಏನಾದರೂ ಮಾಡೋದಕ್ಕಾಗುತ್ತಾ ಅಂತ ನೋಡಿದರು. ಕೇರಳದಲ್ಲಿ ಸ್ತ್ರೀಯರು ಸಂಸ್ಕೃತ ಮಾತನಾಡುವುದನ್ನು ನೋಡಿ ಇಲ್ಲೇನಾದರೂ ಸಿಗಬಹುದಾ ಯಾರಾದರೂ ಅಂತ ಹೇಳಿಬಿಟ್ಟು ಕೂಡ ಅವರ ಋಷಿಗಣ್ಣು ಹುಡುಕ್ತಾ ಇತ್ತು. ಅಮೆರಿಕದಲ್ಲೂ ಕೂಡ ನೋಡಿದ್ರು. ಕೊನೆಗೆ ಅವ್ರಿಗೆ ಅನಿಸಿದ್ದು, ಓಹೋ, ಈ ಕಾರ್ಯಕ್ಕೆ ನಿಜವಾಗಲೂ ಹೇಳಿ ಮಾಡಿಸಿದ ಹೆಣ್ಣು ಯಾರು ಅಂತಂದ್ರೆ ಕೆಲ್ಟಿಕ್ ರಕ್ತವನ್ನ ಧರಿಸಿರ್ತಕ್ಕಂಥ, ಕೆಲ್ಟಿಕ್ ರಕ್ತ, ಜನಾಂಗಗಳಲ್ಲಿ ಹಲವಾರು ರಕ್ತಗಳಿವೆ. ಆ ಎಲ್ಲ ರಕ್ತಗಳಲ್ಲೂ ಅತ್ಯಂತ ಶ್ರೇಷ್ಠ ರಕ್ತ ಸ್ವಾಮಿ ವಿವೇಕಾನಂದರ ಪ್ರಕಾರ ಆರ್ಯ ರಕ್ತ. ಎಲ್ಲದರಲ್ಲೂ ಅತ್ಯಂತ ಮುಂದುವರೆದ ಅದ್ಭುತವಾದ ರಕ್ತ ಆರ್ಯ ರಕ್ತ. ಕೆಲ್ಟಿಕ್ ರಕ್ತ ಅಂತ ಒಂದು ರಕ್ತ. ಇವೆಲ್ಲ ಜನಾಂಗಗಳು, ಜ್ಯೂಸ್ ಇದ್ದ ಹಾಗೆ ಕೆಲ್ಟಿಕ್ಸ್, ಐರಿಷ್, ಐರ್ಲೆಂಡ್ನವರು ಕೆಲ್ಟಿಕ್ ಜನ. ಆ ಕೆಲ್ಟಿಕ್ ಜನರಲ್ಲಿ ಅದ್ಭುತವಾದ ಏನು ಅಂದ್ರೆ ಧೀರತೆ. ಒಂದು ಹಿಡ್ಕೊಂಡ್ರು ಯಾವ ಕಾರಣಕ್ಕೂ ಬಿಡುವುದಿಲ್ಲ, ಧೀರತೆ. ಸ್ವಾಮಿ ವಿವೇಕಾನಂದರಿಗೆ ಎಲ್ಲ ಸದ್ಗುಣಗಳ ತಾಯಿಯಾಗಿ ಕಂಡು ಬರ್ತಾ ಇದ್ದದ್ದು ಯಾವುದು ಅಂತಂದ್ರೆ ಧೀರತೆ. ಒಂದೊಂದು ಸದ್ಗುಣ ಏನೂ ಬೇಕಾಗಿಲ್ಲ, ಸಾಕಷ್ಟು ಧೈರ್ಯ, ಸಾಕಷ್ಟು ಪಾವಿತ್ರ್ಯ, ಇವೆರಡು ಇಟ್ಬಿಟ್ರೆ ಅವನಿಗೆ ಎಲ್ಲ ಸದ್ಗುಣಗಳು, ಎಲ್ಲ ಸಾಮರ್ಥ್ಯಗಳು ಬಂದವು ಅನ್ನುವ ಫರ್ಮೆಸ್ಟ್ ಕನ್ವಿಕ್ಷನ್ ಸ್ವಾಮಿ ವಿವೇಕಾನಂದರಲ್ಲಿ ಇತ್ತು. ಮಿತಿಯಿಲ್ಲದ ಧೈರ್ಯ, ಮಿತಿಯಿಲ್ಲದ ಪಾವಿತ್ರ್ಯ ಸ್ವಾಮಿ ವಿವೇಕ ಆ ಕಡೆ ಪುರುಷರಿಂದ, ಸ್ತ್ರೀಯರಿಂದ, ಸನ್ಯಾಸಿಗಳಿಂದ, ಗೃಹಸ್ಥರಿಂದ, ವಿದ್ಯಾರ್ಥಿಗಳಿಂದ ಎಲ್ಲರಿಂದಲೂ ಬಯಸ್ತಿದ್ರು. ಮಿತಿಯಿಲ್ಲದ ಪಾವಿತ್ರ್ಯ, ಮಿತಿಯಿಲ್ಲದ ಧೈರ್ಯ. ಭಾರತೀಯ ಸ್ತ್ರೀಗೆ ಪಾವಿತ್ರ್ಯದ ವಿಷಯದಲ್ಲಿ ಅಷ್ಟೇನೂ ಅವರಿಗೆ ತೊಂದರೆ ಅಂತೇನು ಕಾಣಲಿಲ್ಲ ವಿವೇಕಾನಂದರಿಗೆ. ಪರವಾಗಿಲ್ಲ, with all our defects we are head and shoulders above other nations in morality ಅಂತ ಇನ್ನೂ ನಾಲ್ಕಾರು ಸದ್ಗುಣಗಳನ್ನು ಹೇಳ್ತಾರೆ. ನೀತಿಯ ವಿಷಯದಲ್ಲಿ ನಮ್ಮಲ್ಲಿ ಸಾವಿರ ದೋಷಗಳಿರಲಿ, ಬೇರೆ ದೇಶಗಳಿಗಿಂತ ಎಷ್ಟೋ ಮುಂದೆ ಇದ್ದೇವೆ. ಭಾರತೀಯ ಸ್ತ್ರೀ ವಿಷಯದಲ್ಲಿ ಪಾವಿತ್ರ್ಯದ ಬಗ್ಗೆ ಅವರಷ್ಟು ಬಹುಶಃ ತಲೆ ಕೆಡಿಸ್ಕೊಳ್ಳಿಲ್ಲ, ಅಷ್ಟೇ ಹೇಳೋದಿಲ್ಲ. ಆದರೆ ಧೈರ್ಯ, ಧೈರ್ಯ, ಮುಂದೆ ನುಗ್ಗುವುದು ಧೈರ್ಯ, ಇದನ್ನೇ ಹೇಗಪ್ಪ ಇವಳಿಗೆ ಕಲಿಸೋದು, ಇದನ್ನೇ ಹೇಗಪ್ಪ ಇವಳಿಗೆ, ಮತ್ತೆ ಅದನ್ನು ಕಲಿಸಬೇಕಾದಾದ್ರೂ, ಮತ್ತೇನೇ ಕಲಿಸಬೇಕಾದ್ರೂ, ಏನೇ ಮಾಡಬೇಕಾದ್ರೂ ಪಾವಿತ್ರ್ಯಕ್ಕೆ ಧಕ್ಕೆಯಾಗಲಾರದಂತೆಯೇ ಮಾಡಬೇಕು. ಭಾರತೀಯ ಸ್ತ್ರೀಯಾದವಳಿಗೆ ಟೀಚರ್ಸ್ ಇರಬೇಕಾಗಿದ್ದುದು ಯಾರು? ನಿಮ್ಗೆ ಯಾರು ಟೀಚರ್ಸ್ ಆಗಿರಬೇಕಾಗಿತ್ತು?
ಯಾರ್ಯಾರೋ, I am sorry, ನಾನು ಯಾರನ್ನೂ ಪಿನ್ ಪಾಯಿಂಟ್ ಮಾಡಿ, I am not particular about any individual, ಹಾಗಲ್ಲ. ನಿಜವಾದ ಟೀಚರ್ಸ್, ಎಜುಕೇಷನ್ ಡಿಪಾರ್ಟ್ಮೆಂಟ್ ಇವತ್ತು ಇರಬೇಕಾಗಿದ್ದದ್ದು ಯಾರ ಕೈನಲ್ಲಿ? ಟೀಚರ್ಸ್ ಯಾರು ಇರಬೇಕಾಗಿತ್ತು? ಅದು ಬೇರೆ ಕಥೆ. ಅದೆಲ್ಲವನ್ನು ಗುಡ್ ಬೈ ಹೇಳಿದ್ದೇವೆ ನಾವು. ಭಾರತೀಯರೇ, ಕಳೆದ 1000 ವರ್ಷಗಳಿಂದ ಒಂದು ದೇಶ, ಒಂದು ಜನಾಂಗ ಸಂಪೂರ್ಣವಾಗಿ ಹಾಳಾಗುವುದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಪಾಲಿಸಿಕೊಂಡು ಬರ್ತಾ ಇದ್ದೀರಿ ಅಂತ ವಿವೇಕಾನಂದರು ಹೇಳ್ತಾರೆ. ಅದರಲ್ಲಿ ಇದು ಒಂದು ನಿಷ್ಪ್ರಯೋಜಕ ವ್ಯಕ್ತಿಗಳನ್ನು ನಾವು ಟೀಚರ್ಸ್ ಆಗಿ ಪಡ್ಕೊಂಡಿದ್ದು. ಎಂದಿಗೂ 25 ಜನ್ಮಕ್ಕೆ ಟೀಚರ್ಸ್ ಆಗಬಾರದು, ಅವರೇ ಇವತ್ತು 90% ಟೀಚರ್ಸ್ ಆಗಿರ್ತಕ್ಕಂಥದ್ದು. We have never defined teacher in a comprehensive sense. Remember, loading your brain with so much of information is none of the qualities a teacher requires, even in the least. Loading your brain with so much of information, no, no. The real syllabus of a teacher is the personality of the teacher himself. The teacher's personality is the real teacher. Make yourself lovable, make yourself honorable, because by virtue of your students' love for you, any subject can be mastered by him. ಒಬ್ಬ ಟೀಚರ್, ಸುಮ್ಮನೆ ಪ್ರಾಸಂಗಿಕ ಒಂದು ಮಾತು ಹೇಳ್ತೇನೆ, ಶಿಕ್ಷಕ ಪೂಜಾರ್ಹನಾಗಿದ್ದರೆ, ಗೌರವಾರ್ಹ ವ್ಯಕ್ತಿಯಾಗಿದ್ದರೆ, ಅವನಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ತಾಯಿಯ ಪ್ರೇಮ, ಪವಿತ್ರವಾದ ಒಂದು ವ್ಯಕ್ತಿತ್ವ, ಗೌರವಾರ್ಹವಾದ ಒಂದು ವ್ಯಕ್ತಿತ್ವ ಇದ್ದರೆ ಟೀಚರ್ ಕ್ಲಾಸ್ ರೂಮ್ ಹೋಗಬೇಕಾದ ಅವಶ್ಯಕತೆ ಇಲ್ಲ, ಪಾಠ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಪಾಠ ಮಾಡದೇನೆ ವಿದ್ಯಾರ್ಥಿಯಾದವನು ಆ ಶಿಕ್ಷಕನ ಮೇಲಿನ ಗೌರವ ಪ್ರೀತಿಯಿಂದ ಪಾಠ ಮಾಡದೇನೆ ಸಬ್ಜೆಕ್ಟ್ನಲ್ಲಿ ಮಾಸ್ಟರಿ ತಗೊಳ್ಬಲ್ಲ. ಸ್ಟೂಡೆಂಟ್ ಸೈಕಾಲಜಿ ಇವತ್ತಿನ ಎಜುಕೇಷನ್ ಡಿಪಾರ್ಟ್ಮೆಂಟ್ ಸ್ಟಡಿ ಮಾಡಿದೆಯಾ? ಇಂಥವ್ರನ್ನ ಟೀಚರ್ಸ್ ಆಗಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರಾ? Education department, how much more you want to ruin our country? For how many more years you want to destroy the fabric of this country? I prove this with an illustration. ಏಕಲವ್ಯನಿಗೆ Dronacharya ಎಷ್ಟು ದಿವಸ ಪಾಠ ಹೇಳ್ಕೊಟ್ಟ? ಒಂದು ದಿನ ಆದ್ರೂ ಹೇಳ್ಕೊಟ್ಟ? ಒಂದು ದಿನ ಹೇಳ್ಕೊಟ್ಟ? ಪ್ರತಿನಿತ್ಯವನ್ನು ಪಾಠ ಹೇಳಿಸ್ಕೊಂಡವನು ಅರ್ಜುನ. ಒಂದು ದಿನವೂ ಪಾಠ ಹೇಳಿಸಿಕೊಳ್ಳಲಾರದವನು ಏಕಲವ್ಯ. ಇವರಿಬ್ಬರಲ್ಲೂ ಹೆಚ್ಚು ವಿದ್ಯಾವಂತರಾಗಿದ್ದು ಯಾರು ಜಾಸ್ತಿ? ಹೇಗಾದ? ಗುರುಭಕ್ತಿ. Gurubhakti is directly proportional. Your mastery in any subject is in direct proportion with the Gurubhakti you have. ನಿಮ್ಮ ಗುರುಭಕ್ತಿಗೆ ತಕ್ಕಂತೆ ನಿಮ್ಮ ಜ್ಞಾನ. ಗುರುಭಕ್ತಿ ಸುಮ್ಮನೆ ಹುಟ್ಟುತ್ತಾ? ಗುರುವಿನ ಮೇಲಿನ ಭಕ್ತಿ ಸುಮ್ಮನೆ ಹುಟ್ಟುತ್ತಾ? ಟೀಚರ್ ಕ್ಲಾಸ್ನಲ್ಲಿ ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಓಡಾಡಿದೆ ಒಂದು ಪಾಠ ಓದ್ಬಿಟ್ರೆ ಮಕ್ಕಳ ತಲೆಯಲ್ಲಿ ಕೂತು ಬಿಡುತ್ತೆ. Provided you are such a teacher, your students are prepared to die for you.
ಎನಿವೆ, ಅದೆಲ್ಲ ಬೇರೆ ವಿಷಯ. ನಾವು ಎಂಥವರನ್ನು ಪಡ್ಕೊಳ್ಬೇಕಾಗಿತ್ತು. ಪಾವಿತ್ರ್ಯಕ್ಕೆ ಧಕ್ಕೆಯಾಗಲಾರದಂತೆ ಧೈರ್ಯ ಮೊದಲಾದವುಗಳನ್ನೆಲ್ಲ ತನ್ನ ಜೀವನದಲ್ಲಿ ತಂದು ತೋರಿಸಿ ಅನುಷ್ಠಾನಗೊಳಿಸಿದಂಥ ಒಬ್ಬ ವ್ಯಕ್ತಿ ಬೇಕಾಗಿತ್ತು ವಿವೇಕಾನಂದರಿಗೆ. ಐರ್ಲೆಂಡಿನ ಮಾರ್ಗರೆಟ್ ನೋಬಲ್, ಮುಂದೆ ಸೋದರಿ ನಿವೇದಿತಾ ಈ ಕೆಲಸಕ್ಕೆ ಬಂದಳು. ಅದರ ಪ್ರಭಾವದಿಂದಾಗಿ ಸ್ತ್ರೀಯರಿಗೂ ಕೂಡ ಎಜುಕೇಶನ್ ಬೇಕು ಅಂತ ಟ್ಯಾಗೋರ್ ಮನೆತನ ಮೊದಲಾದ ಮನೆತನಗಳು ತಮ್ಮ ಮಕ್ಕಳನ್ನ ಶಾಲೆಗೆ ಹಾಕೋದಕ್ಕೆ ಪ್ರಾರಂಭ ಮಾಡಿದವು. ಟ್ಯಾಗೋರ್, ರವೀಂದ್ರನಾಥ್ ಟ್ಯಾಗೋರ್ ಮಗಳನ್ನ ಇಂಗ್ಲಿಷ್ ಮೀಡಿಯಂಗೆ ಹಾಕಿದಾಗ ನಿವೇದಿತಾ ತರಾಟೆಗೆ ತಗೊಳ್ತಾಳೆ, ಯಾಕೆ ಇಂಗ್ಲಿಷ್ ಮೀಡಿಯಂ ಹಾಕಿದ್ರಿ, ಬಂಗಾಳಿ ಮೀಡಿಯಂ ಹಾಕಬೇಕಾಗಿತ್ತು. ನಿವೇದಿತಳ ಆ ಧೈರ್ಯ ಎಂಥದ್ದು ಅಂತಂದ್ರೆ ಆಕೆ ಹೇಳ್ತಾಳೆ, ಈ ದೇಶದ ಫ್ಲಾಗ್ನಲ್ಲಿ ವಜ್ರ ಇರಬೇಕು, ಈ ದೇಶದ ಬಾವುಟದಲ್ಲಿ ವಜ್ರ ಇರಬೇಕು ಅಂತ ಬಯಸ್ತಾಳೆ. ಒಂದು ಫ್ಲಾಗ್ ಮಾಡಿರ್ತಾಳೆ ಅವಳು. ಟ್ಯಾಗೋರ್ಗೆ ಇಂಗ್ಲಿಷ್ ಮೀಡಿಯಂ ಯಾಕೆ ಹಾಕಿದ್ರಿ? ತನ್ನ ಸ್ಟೂಡೆಂಟ್ಸ್ ಕೇಳ್ತಾಳೆ, ನಿಮ್ಮ ದೇಶದ ರಾಣಿ ಯಾರು? ಆವಾಗ ಎಲ್ಲ ಹುಡುಗಿಯರು ವಿಕ್ಟೋರಿಯಾ ರಾಣಿ ಅಂತಂದ್ರೆ ಏನ್ ಅರ್ಥ? ನಿಮ್ಮ ದೇಶದ ರಾಣಿ ವಿಕ್ಟೋರಿಯಾ ಅಲ್ಲ, ಸೀತಾ. ಸೀತೆಯನ್ನ ದೇಶದ ರಾಣಿಯನ್ನಾಗಿಸಿ, ಬಂಗಾಳಿ ಮೀಡಿಯಂ ಅನ್ನಾಗಿಸಿ, ದೇಶದ ಬಾವುಟದಲ್ಲಿ ವಜ್ರವನ್ನಾಗಿಸುವುದು, ಇದೆಲ್ಲದರ ಅರ್ಥ ಏನು? ನಿವೇದಿತಾಳ ಈ ಸಿಲೆಬಸ್ನ ಅರ್ಥ ಏನು? ಅವಳ ಗರ್ಲ್ಸ್ ಸ್ಕೂಲ್ಗೆ ಏನು ಸಿಲೆಬಸ್ ಕೊಟ್ಲವಳು, ಯಾವ ಎಜುಕೇಶನ್ ಕೊಟ್ಲವಳು? ವಜ್ರಾದಪಿ ಕಠೋರಾಣಿ. ವಿವೇಕಾನಂದರು ಯಾವುದನ್ನ ಪೌರುಷವಂತಿಕೆ, ಧೀರತೆ, ಧೀರನಾದ ಒಬ್ಬ ದುಷ್ಟನನ್ನಾದರೂ ನಾನು ಗೌರವಿಸ್ತೇನೆ, ಧೀರನಲ್ಲದ ಸಜ್ಜನನ್ನು ನಾನು ಗೌರವಿಸೋದಿಲ್ಲ ಸದ್ಯಕ್ಕೆ, ಮುಂದೆ ಟೈಮ್ ಸಿಕ್ಕಿದಾಗ ನಾನು ನೋಡ್ಕೊಳ್ತೇನೆ. ಧೀರನಾದ ದುಷ್ಟನನ್ನು ನೋಡ್ಕೊಳ್ತೇನೆ, ಆ ಧೀರತೆ ವಜ್ರ. ಸೀತಾ ಪಾವಿತ್ರ್ಯ. ಬಂಗಾಳಿ ಎನ್ನುವಂತಹದ್ದು ಅಲ್ಲಿ ಸರಳವಾಗಿ ಎಲ್ಲವನ್ನು ತಿಳಿಸಿಕೊಡುವ ಒಂದು ವಿಧಾನ. ರಾಷ್ಟ್ರಾಭಿಮಾನ, ಸ್ವಜನಾಭಿಮಾನ, ಭಾಷಾಭಿಮಾನ. ಸ್ತ್ರೀಯರಿಗೆ ಮತ್ತು ಮಾಸಸ್ಗೆ ತಮ್ಮ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕೊಡಿ ಅಂತ ತನ್ನ ಗುರುವಿನ ವಾಕ್ಯದ 100ಕ್ಕೆ 100 ಅನುಷ್ಠಾನ. ಇದನ್ನೆಲ್ಲ ಬರಬೇಕು ಅಂತ ಆವತ್ತು ಪ್ರಾರಂಭವಾದ್ದು. ಇವತ್ತಿನ ವೇಳೆಗೆ, ನಿಮ್ಮ ಕಾಲ ಬರೋ ವೇಳೆಗೆ ಮನೆಯಿಂದ ಆಚೆಗೆ ಬಂದಿದ್ದೀರಿ. ಎಷ್ಟು ಅವಶ್ಯಕತೆ ಇದೆಯೋ ಅದಕ್ಕಿಂತ ಜಾಸ್ತಿನೇ ಆಚೆಗೆ ಬಂದ್ಬಿಟ್ಟಿದ್ದೀರಿ. ಆಚೆಗೆ ಬಂದಿದ್ದೀರಿ, ಎಲ್ಲ ಕಡೆ ಶಾಲಾ ಕಾಲೇಜುಗಳಲ್ಲಿ ಪ್ರವೇಶ ಪಡ್ಕೊಂಡಿದ್ದೀರಿ, ಓದ್ತಾ ಇದ್ದೀರಿ, ಎಫಿಷಿಯನ್ಸಿ ತೋರಿಸ್ತಾ ಇದ್ದೀರಿ, ವೆರಿ ಗುಡ್, ಅದ್ಭುತ. ಆದರೆ ಎಲ್ಲೋ ಒಂದು ಕಡೆ ಎರಡು ದೊಡ್ಡದಾದಂತಹ ಕೆಲವು ಭೂತಗಳು ನಮ್ಮ ಮನಸ್ಸನ್ನು ಪ್ರವೇಶ ಮಾಡಿಬಿಟ್ಟಿವೆ. ಸ್ತ್ರೀ ವರ್ಗವನ್ನೂ ಕೂಡ ಸೇರಿಸಿಕೊಂಡು ಎರಡು ಭೂತಗಳು ಪ್ರವೇಶ ಮಾಡಿಬಿಟ್ಟಿವೆ. ಎಲ್ಲ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಅನ್ನು ಅದು ತಿಂದು ಹಾಕ್ತಾ ಇದೆ. ನಿಮ್ಮಲ್ಲಿ ಇರಬಹುದಾದ, ಎಲ್ಲಿ ಬೆಳೆದಿರಬಹುದಾದ ಸದ್ಗುಣಗಳು ಆಚೆಗೆ ಬಂದು ಶಾಲಾ ಕಾಲೇಜುಗಳಿಗೆ ಹೋಗಿದ್ದುದರಿಂದ ಯಾವ ಸಾಮರ್ಥ್ಯಗಳು ಸದ್ಗುಣಗಳು ನಿಮಗೆ ಬಂದವೋ ಅವುಗಳನ್ನೆಲ್ಲ ತಿಂದು ಹಾಕ್ತಾ ಇದೆ. ಇದು ಎರಡು ದೊಡ್ಡ ಪೆಡಂಭೂತ ಸಮಸ್ಯೆಗಳು. ಯಾವುದ ಪೆಡಂಭೂತ ಸಮಸ್ಯೆಗಳು? ಮೊದಲನೆಯದು ಕುರಿತನ. ಆವತ್ತಿನಿಂದ ಇವತ್ತಿನವರೆಗೆ ಈ ಕುರಿತನ ಇನ್ನೂ ಭಾರತೀಯರನ್ನು ಬಿಟ್ಟು ಹೋಗಿಲ್ಲ.
ಸಣ್ಣ ಮಕ್ಕಳಾಗಿದ್ದಾಗ ಬಾಬಾ ಬ್ಲ್ಯಾಕ್ ಶೀಪ್ ಪದ್ಯವನ್ನು 1000 ಸಲ ಹೇಳಿ ಹೇಳಿ ನಿಮ್ಮ ತಲೆಯಲ್ಲಿ ಆ ಶೀಪೇ ಕೂತು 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 ಆ ಕುರಿತನ ಅನ್ನುವಂಥದ್ದು ಇನ್ನೂ ಹೋಗಿಲ್ಲ. ಅದರ ಪರಿಣಾಮವಾಗಿ ಏನಾಗಿದೆ ಅಂದರೆ, ಪಾಶ್ಚಿಮಾತ್ಯರು ಏನು ಮಾಡ್ತಾರೋ ಅದೆಲ್ಲವೂ ಕೂಡ ಪವಿತ್ರವಾದ್ದು, ಅವೆಲ್ಲವೂ ಕೂಡ ಶ್ರೇಷ್ಠವಾದ್ದು ಅನ್ನುವ ಕುರಿತನ ಒಂದು ಸ್ವಲ್ಪವೂ ಯೋಚಿಸದೆ ಎಷ್ಟೇ ಸೈನ್ಸ್ ಪುಸ್ತಕ ಓದಿದ್ರು, ಎಷ್ಟೇ ಸೈನ್ಸ್ನಲ್ಲಿ ಮಾರ್ಕ್ಸ್ ತೆಗೆದುಕೊಂಡ್ರು ಪಶ್ಚಿಮದಿಂದ ಬಂತ ಅದು ಶ್ರೇಷ್ಠ ಅನ್ನುವ ಕುರಿತನ ಎಜುಕೇಷನ್ ನಿಮಗೆ ಏನೇನು ಫಲಗಳನ್ನು ಕೊಟ್ಟಿದೆಯೋ ಅದನ್ನೆಲ್ಲ ತಿಂದು ಹಾಕಿದೆ. ಇನ್ನು ಎರಡನೇದು, ಆಧುನಿಕರಾಗಬೇಕು. ಪಾಶ್ಚಿಮಾತ್ಯ ಅಮೆರಿಕನ್ ಸ್ತ್ರೀಯರಂತೆ, ಇಂಗ್ಲಿಷ್ ಸ್ತ್ರೀಯರಂತೆ, ಫ್ರೆಂಚ್ ಜರ್ಮನ್ ಸ್ತ್ರೀಯರಂತೆ ಆಧುನಿಕರಾಗಬೇಕು ಅನ್ನುವ ಆ ಜೋರಿನಲ್ಲಿ, ಆ ಭರಾಟೆಯಲ್ಲಿ ಸಂಪೂರ್ಣವಾಗಿ ಕಣ್ಣು ಮುಚ್ಚಿಕೊಂಡು ಭಾರತೀಯ ಸ್ತ್ರೀಯ ಅನಾದಿ ಕಾಲದಿಂದ ಇದ್ದಂಥ ಅದ್ಭುತವಾದ ಒಂದು ಸಾಮರ್ಥ್ಯ, ಅದ್ಭುತವಾದ ಒಂದು ಶಕ್ತಿ ಆಗಿದ್ದಂಥ ಪಾವಿತ್ರ್ಯವನ್ನ ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಲಾಗಿದೆ. ಸ್ವಾಮಿ ವಿವೇಕಾನಂದರ ತಾಯಿ ಗೋಲ್ಡ್ ಮೆಡಲಿಸ್ಟ್ ಅಲ್ಲ. ರಾಮಕೃಷ್ಣರ ತಾಯಿ MA ಮಾಡಲಿಲ್ಲ, MSc ಮಾಡಲಿಲ್ಲ, MCom ಮಾಡಲಿಲ್ಲ. ಶಿವಾಜಿಯ ತಾಯಿ ಮಾಡಲಿಲ್ಲ. CV Raman ಅವರ ತಾಯಿ ಕೂಡ ಓದಿದವಳಲ್ಲ. ರವೀಂದ್ರನಾಥ್ ಟ್ಯಾಗೋರ್ ಅವರ ತಾಯಿ ಕೂಡ ಏನೂ ಓದಿದವಳಲ್ಲ. ಚಕ್ರವರ್ತಿ ರಾಜಗೋಪಾಲಾಚಾರಿ, ಸುಭಾಷ್ ಚಂದ್ರ ಬೋಸ್, ರಾಷ್ಟ್ರಕವಿ ಕುವೆಂಪು, ಕಾಳಿದಾಸ, ಝಾನ್ಸಿ ಲಕ್ಷ್ಮೀಬಾಯಿ, ಅಬ್ದುಲ್ ಕಲಾಂ, ಇವರು ಯಾರ ತಾಯಿಯು 5ನೇ ಕ್ಲಾಸ್ ಓದ್ದವರಲ್ಲ. ಈ ಮಹಾವ್ಯಕ್ತಿಗಳ ಯಾವ ತಾಯಿಯು 5ನೇ ಕ್ಲಾಸ್ ಓದ್ದವಳಲ್ಲ. ಅವರ ಮನೆಯಲ್ಲಿ ಬ್ರಿಲಿಯಂಟ್ಸ್, ಜಗತ್ತನ್ನೇ ಆಶ್ಚರ್ಯಗೊಳಿಸುವಂತಹ ಮಕ್ಕಳು ಹುಟ್ಟಲಿಲ್ವಾ? ತಾಯಿ ಎಜುಕೇಟೆಡ್ ಆಗಿದ್ರೆ ಮಾತ್ರವೇ ಮಕ್ಕಳು ಎಜುಕೇಟೆಡ್ಸ್ ಆಗ್ತಾರಾ? ಲಿಂಕನ್ನ ತಾಯಿ, ಎಡಿಸನ್ನ ತಾಯಿ, ಐನ್ಸ್ಟೀನರ ತಾಯಿ, ಇವರು ಯಾರು ಡಿಗ್ರಿ ಹೋಲ್ಡರ್ಸ್ ಅಲ್ಲ. ಬಿಲ್ ಗೇಟ್ಸ್ನ ತಾಯಿ ಯಾವುದೇ ಡಿಗ್ರಿ ಮಾಡಿಲ್ಲ. ತಾಯಿಯ ಡಿಗ್ರಿ ತಾಯಿಯ ಶಕ್ತಿ ಅಲ್ಲ. ಹುಡುಗಿಯ ಡಿಗ್ರಿ, ಹುಡುಗಿಯ ಸರ್ಟಿಫಿಕೇಟ್, ಹುಡುಗಿಯ ಡಾಕ್ಟರೇಟ್ ಹುಡುಗಿಯ ಶಕ್ತಿ ಅಲ್ಲ. ಆ ಡಿಪಾರ್ಟ್ಮೆಂಟ್ ಬೇರೆ, ಈ ಡಿಪಾರ್ಟ್ಮೆಂಟ್ ಬೇರೆ. ಮಾವಿನ ಗಿಡದ ಶಕ್ತಿ ಶ್ರೀಗಂಧದ ಗಿಡದ ಶಕ್ತಿ ಆಗೋದಿಲ್ಲ.